ನಮಸ್ಕಾರ ಸ್ನೇಹಿತರೆ, TechBond90 YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸೊ ಇವಾಗ ಏನಪ್ಪ ಅಂದರೆ, ಒಂದು ಹೆಚ್ಚಾಗಿ ನಾವು ನೋಡಿರುವಂಥ ವೆಬ್ ಬ್ರೌಸರ್ಸ್ ಬಂದುಬಿಟ್ಟು Google Chrome, Mozilla Firefox, Microsoft Edge, ಮೊದಲು ಇಂಟರ್ನೆಟ್ ಎಕ್ಸ್ಪ್ಲೋರರ್ ಇಂತಿತ್ತು, ಆಮೇಲೆ ಓಪೇರಾ. ಸೊ ಈಗ ಮತ್ತೆ ಇನ್ನೆರಡು ವೆಬ್ ಬ್ರೌಸರ್ ಬಗ್ಗೆ ನಾನು ಹೇಳ್ಕೊಡ್ತೀನಿ, ಏನೇನಂತ ನೋಡೋಣ. ಸೊ ಈಗ ಅದಕ್ಕಿಂತ ಬಿಫೋರ್ ನಾವು ಕ್ರೋಮ್ ಓಪನ್ ಮಾಡಿದಾಗ ಮೆಮ್ರಿ ಎಷ್ಟು ಯುಟಿಲೈಸ್ ಮಾಡ್ಕೊತೈತಿ ಕ್ರೋಮ್ ಅನ್ನೋದು ನೋಡೋಣ. ಈಗ ಮೇನ್ ಏನಂದರೆ, ಕ್ರೋಮ್ ನಾವು ಹೆಂಗೆ ಓಪನ್ ಮಾಡ್ತೀವಿ ಹಂಗೆ ನಮ್ದು ಏನಾಗುತ್ತೆ, ಅಲ್ಲಿ ಮೆಮ್ರಿ ಎಕ್ಸೆಸ್ ಏನಾಗ್ತಾ ಇದೆ, ಮೆಮ್ರಿ ಜಾಸ್ತಿ ಯುಟಿಲೈಸ್ ಆಗ್ತಾ ಇದೆ. ಸೊ ಹಾಗಾಗಿ ಅದನ್ನು ಕಂಪೇರ್ ಮಾಡ್ಕೊಳ್ಳೋಣ, ಯಾವ್ದು ಮೆಮ್ರಿ ಜಾಸ್ತಿ ತೊಗೊಳುತ್ತೆ ಅಂತ. ಈಗ ನೋಡಿರಿ, ಕ್ರೋಮ್ ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ 19% CPU ಇದೆ, 43% ಏನಿದೆ ಮೆಮ್ರಿ ಅಂತ ತೋರಿಸ್ತಾ ಇದೆ. ಬರೀ ಕ್ರೋಮ್ ಒಂದ ನೋಡೋಣ ನಾವು. ಏನಪ್ಪ ಅಂದ್ರೆ ಕ್ರೋಮು 403 MB ತೊಗೊಂಡಿದೆ, ಜಸ್ಟ್ ಒಂದು ಟ್ಯಾಬ್ ಓಪನ್ ಮಾಡಿದ್ದಕ್ಕೆ. ಇನ್ನೊಂದು ಟ್ಯಾಬ್ ಓಪನ್ ಮಾಡ್ತೀನಿ. ಇಲ್ಲಿ ಏನು ಮಾಡ್ತೀನಿ ಅಂದ್ರೆ ನಾನು ರೆಡಿಫ್ ಮೇಲ್ ಅಂತ ಓಪನ್ ಮಾಡ್ತೀನಿ. ಜಸ್ಟ್ ಒಂದು ಪೇಜ್ ಓಪನ್ ಮಾಡ್ಕೊತೀನಿ. ಸೊ ಇಲ್ಲಿ ನೋಡ್ಬೋದು ತಾವು ಮೆಮ್ರಿನ ಏನಾಗಿದೆ, 800 900 ಹೋಯ್ತು. ನೆಕ್ಸ್ಟ್ ಇನ್ನೊಂದರಲ್ಲಿ ಯಾಹೂ ಮೇಲ್ ಓಪನ್ ಮಾಡ್ಕೊತೀನಿ. ಸಾರಿ, ಸಪ್ರೇಟ್ ಬೇಡ, ಟ್ಯಾಬ್ ಒಂದೇ ಇದರಲ್ಲಿರಲಿ, Yahoo mail. So next Yahoo mail. So ಇಲ್ಲಿ ನೋಡ್ಬೋದು 1000 MB ಆಯ್ತು. ನೆಕ್ಸ್ಟ್ ಅದಾದಮೇಲೆ ಯಾಹೂ ಆಯಿತು, ಔಟ್ಲುಕ್ಕು. ಜಸ್ಟ್ ಒಂದು ಎಕ್ಸಾಂಪಲ್ ತೋರಿಸ್ಲಿಕ್ಕೆ. ಸೊ 1400 ಅಂದ್ರೆ 1400, 1500 MB ಆಯಿತು. ಡಿಸ್ಕ್ ಓಕೆ, ನೆಟ್ವರ್ಕ್ ಇದಿಲ್ಲ. ಸೊ ಇಲ್ಲಿ ಏನಾಗಿದೆ ಅಂದರೆ 1500 MB 4 ಟ್ಯಾಬಿಗೆ ಕ್ರೋಮ್ ಯೂಸ್ ಏನು ಮಾಡ್ತಾಯಿದೆ, ಯುಟಿಲೈಸ್ ಮಾಡ್ತಾಯಿದೆ. ಸೊ ಇವಾಗ ನಾವು ಇನ್ನೊಂದು ಯಾವ ಬ್ರೌಸರ್ ಇದೆ ಏನದಂತ ನೋಡೋಣ. ಅದು ಬಂದುಬಿಟ್ಟು ಇವನ್ನೆಲ್ಲ ಕ್ಲೋಸ್ ಮಾಡ್ತೀನಿ. ಇಲ್ಲಿ ನೋಡ್ರಿ, ಮೆಮೊರಿ ಆಟೋಮೆಟಿಕ್ ಏನಾಗ್ತಾಯಿದೆ, ಕಡಿಮೆ ಆಗ್ತಾ ಬರ್ತಾ ಇದೆ. 50% ಇದು 43. ಸೊ ಇವಾಗ ನೆಕ್ಸ್ಟ್ ಇನ್ನೊಂದು ಬ್ರೌಸರ್ ಬಂದುಬಿಟ್ಟು ಏನಪ್ಪ ಅಂದ್ರೆ ವಿವಾಲ್ಡಿ ಬ್ರೌಸರ್ ಅಂತ. ವಿವಾಲ್ಡಿ ಆಲ್ಮೋಸ್ಟ್ ಭಾಳ ಜನಕ್ಕೆ ಗೊತ್ತಿರ್ಬೋದು. ಓಕೆ, ವಿವಾಲ್ಡಿ ಬ್ರೌಸರ್ ಅಂತಂದು. ಸೊ ಈ ಬ್ರೌಸರ್ ಏನು, ಇದ್ರದ್ದು ಏನೇನು ಫೀಚರ್ಸ್ ಇದೆ ನೋಡೋಣ. ಸೊ ಇದನ್ನು ಡೈರೆಕ್ಟಾಗಿ Vivaldi browser, powerful personal and private web browser ಅಂತ. ಸೊ ಇದೇನಿದೆ, the only web browser powerful enough for you ಅಂತಿದೆ. ಸೊ ಇದು ಡೌನ್ಲೋಡ್ ಮಾಡಿದರೆ ಡೌನ್ಲೋಡ್ ಆಗುತ್ತೆ. 125 MB ಏನಿದೆ ಅದರದ್ದು ಸೈಜ್ ಇದೆ. ಸೊ ಎಲ್ಲ ಆಲ್ರೆಡಿ ಡೌನ್ಲೋಡ್ ಮಾಡಿದ್ದಿದೆ ನಾನು. ಸೊ ಇದನ್ನೇನು ಮಾಡ್ತೀವಿ ಅಂದರೆ ಜಸ್ಟ್ ನೋಡಿ, ಇದರದ್ದು 123 MB ಇದೆ. ಓಕೆ, ನೆಕ್ಸ್ಟ್ ಇನ್ನೊಂದು ಬ್ರೌಸರ್ ಇದೆ, ಅದು ಕೂಡ ನೆಕ್ಸ್ಟ್ ಇದರಲ್ಲಿ ಹೇಳ್ತೀನಿ. ಸೊ ಇದರಲ್ಲಿ ಏನಿದೆ ಅಂದರೆ ಇದ್ರ ಫೀಚರ್ಸ್ ಏನೇನಿದೆ ಅಂತ ನೋಡೋಣ. Fighting for a better web, powerful, personal. You can personalize every features, every shortcut, every theme to match your style and workflow. Want to sleek minimum look or a bold, vibrant interface? It's your call. With Vivaldi, you are browsing the web your way. So okay. Next, private. Privacy is not just a feature it Vivaldi. It is a philosophy. No profiling, no data mining, no nonsense, with built-in ad and tracker blockers. Okay, so plus end to end encryption for synced data ಅಂತಿದೆ. ಸೊ ಅದಾದಮೇಲೆ ಎವ್ರಿಥಿಂಗ್ you need, ಇದರಲ್ಲಿ ಏನೇನಿದೆ ಅಂದರೆ Vivaldi is a packed with all the features and tools you need. Built in mail ಇದೆ, feed reader, calendar, web panels, sync, notes, tab tiling, tab stacking, capture ಇದೆ, ವರ್ಕ್ ಸ್ಪೇಸ್ ಇದೆ, translate, pop out video, mouse gestures, command chains. So ಮತ್ತು ನೆಕ್ಸ್ಟ್ ಏನಿದೆ ಅಂತ ನೋಡೋಣ. ವ್ಯೂ ಮೋರ್ ಫೀಚರ್ಸಲ್ಲಿ ಪ್ರೈವೇಸಿ ಆ್ಯಂಡ್ ಸೆಕ್ಯೂರಿಟಿ ಇದೆ. We respect your privacy. Some apps monitor users, create profiles and sell your data for profit. Not Vivaldi ಅಂತಿದೆ. Ad blocker, tracker blocker, password manager, private window. Use this mode to protect your privacy from other users of your computer. Hide cookie warnings. ಆಮೇಲೆ ಪ್ರೊಡಕ್ಟಿವಿಟಿಯಲ್ಲಿ tab tools, tab stacking, tab hibernation. So ಏನು ಹೈಬರ್ನೇಷನ್ ಅಪ್ಪ ಅಂದ್ರೆ, use tab hibernation to lighten the load of having hundreds of open tabs. Put tabs to sleep until you need them. Okay, tab tiling, web panels, user profiles, reader view, session management, workspace, dashboard, pop out video. ಆಮೇಲೆ ಕಸ್ಟಮೈಸೇಷನ್ ಮಾಡ್ಬೋದು ನೀವು. ಕಸ್ಟಮೈಸೇಬಲ್ UI ಐತಿ, ಎಡಿಟೇಬಲ್ ಟೂಲ್ ಬಾರ್ಸ್ ಐತಿ, themes, Razer Chroma, Philips Hue. Select which Philips Hue lights Vivaldi should control to synchronize your physical surroundings with the color of the browser. Browser ಥ್ರೂನು ನೀವು ಮ್ಯಾನೇಜ್ ಮಾಡ್ಬೋದು. ಸೊ ಸ್ಮಾರ್ಟ್ ಡಿವೈಸಸ್ ಇದನ್ನು ಸಿಂಕ್ ಮಾಡಿಕೊಂಡು, ಆಮೇಲೆ ಎಕ್ಸ್ಟೆನ್ಷನ್ ಸಪೋರ್ಟ್ ಇದೆ. Tools, mail, calendar, feed reader, ಅವಾಗ ಹೇಳಿದಂಗೆ ಇವೆಲ್ಲ ಟೂಲ್ಸು. ನ್ಯಾವಿಗೇಷನಲ್ಲಿ ಸ್ಪೀಡ್ ಡಯಲ್ಸ್ ಇದೆ. Access your favourite website quickly from the start page. ಆಮೇಲೆ ಮೌಸ್ ಗೆಸ್ಚರ್ ಕೊಡ್ತಾನೆ, ಕೀಬೋರ್ಡ್ ಶಾರ್ಟ್ಕಟ್ ಇದೆ, quick commands, spatial navigation, command chains. ಆಮೇಲೆ ಎಂಟರ್ಟೈನ್ಮೆಂಟಲ್ಲಿ ವಿವಾಲ್ಡಿಯ ಗೇಮ್ಸ್ ಅಂತಿದೆ. ಸೊ ಈ ಎಲ್ಲ ಫೀಚರ್ಸ್ ಈ ಒಂದು ಬ್ರೌಸರಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಏನು ಮಾಡೋಣ, ಇದನ್ನು ಡೌನ್ಲೋಡ್ ಅಂತ ಕ್ಲಿಕ್ ಮಾಡತ್ಲೆ ಏನಾಗುತ್ತೆ, ಡೌನ್ಲೋಡ್ ಆಗುತ್ತೆ. ಸೊ ಆಲ್ರೆಡಿ ನಾನು ಏನು ಮಾಡಿದ್ದೀನಿ, ಡೌನ್ಲೋಡ್ ಮಾಡಿದ್ದೀನಿ. ಈಗ ಏನು ಮಾಡ್ತೀನಿ, ಇನ್ಸ್ಟಾಲ್ ಮಾಡ್ತೀನಿ. ಅಲ್ಲಿವರೆಗೆ ಏನು ಮಾಡೋಣ, ಈ ಕ್ರೋಮ್ ಬ್ರೌಸರ್ನ ಕ್ಲೋಸ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ಬೋದು 600 ಏನಿತ್ತಲ್ಲ ಕ್ರೋಮ್ ಬ್ರೌಸರ್, ಅದು ಕ್ಲೋಸ್ ಆಗಿದೆ. ಸೊ ನೆಕ್ಸ್ಟ್ ವಿವಾಲ್ಡಿ ಓಪನ್ ಮಾಡೋಣ. ಡಬಲ್ ಕ್ಲಿಕ್ ಮಾಡಿ.
ಸೊ ಇಲ್ಲಿ ಇನ್ಸ್ಟಾಲೇಷನ್ ಕೇಳುತ್ತೆ. ಜಸ್ಟ್ ಏನಿಲ್ಲ, ಅಡ್ವಾನ್ಸ್ ಇದೆ. ಅಡ್ವಾನ್ಸಲ್ಲಿ ಏನಂದರೆ ಲ್ಯಾಂಗ್ವೇಜ್ ಕೇಳ್ತಾರೆ. ಲ್ಯಾಂಗ್ವೇಜ್ ಯಾವುದು ಅನ್ನೋದನ್ನು ತೊಗೊಳ್ಳಿ, US English. Installation type, installation per user or installation for all users ಅಂತ ಇರುತ್ತೆ. ಸೊ ಇನ್ಸ್ಟಾಲೇಷನ್ ಸ್ಟ್ಯಾಂಡಲ್ ಅಂತ ತೊಗೊತೀನಿ. Make a standalone Vivaldi available as a default app. Okay, disable automatic update ಬೇಕಂದು ಮಾಡಿ, ಇಲ್ಲ ಸ್ಟಾಪ್ ಮಾಡ್ಕೊಳ್ಳಿ. ಇಲ್ಲಿ ಬ್ರೌಸರ್ ಏನು ಬ್ರೌಸ್ ಮಾಡಿ ತೊಗೋಬೋದು. ಸೊ ಇಲ್ಲಿ ಆಲ್ ಯೂಸರ್ಸ್ ಅಂತ ತೊಗೊಂಡ್ರೆ ಡಿಫಾಲ್ಟಾಗಿ ಏನಾಗ್ಬಿಡುತ್ತೆ, ಪಾತ್ ಎಲ್ಲ ತಾನೇ ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ. ನೆಕ್ಸ್ಟ್ ಇನ್ಸ್ಟಾಲ್ ಪರ್ ಯೂಸರ್ ಅಂದರೆ ಏನಾಗುತ್ತೆ, ಯೂಸರ್ ಅಕೌಂಟ್ ಹೆಂಗಿರುತ್ತೆ ಅದ್ರ ಬೇಸ್ ಮೇಲೆ ತೊಗೊಳುತ್ತೆ. ಸೊ ಆಲ್ ಯೂಸರ್ಸ್ ತೊಗೊಳ್ಳೋಣ. ಇಲ್ಲಿ ಸಿಂಪಲ್ ಇದೆ. ಆಮೇಲೆ ಏನಿದೆ, ಕ್ಯಾನ್ಸಲ್, ಅಕ್ಸೆಪ್ಟ್, ಇನ್ಸ್ಟಾಲ್. ನಾವೇನು ಮಾಡ್ತೀನಿ ಅಂದರೆ ಅಕ್ಸೆಪ್ಟ್ ಆ್ಯಂಡ್ ಇನ್ಸ್ಟಾಲ್ ಕ್ಲಿಕ್ ಮಾಡ್ತೀನಿ, ಎಸ್ ಕೊಡ್ತೀನಿ. So welcome to Vivaldi with everything you want and more built in, the only browser powerful enough to match you ಅಂತ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಈ ರೀತಿ ಟ್ಯಾಬ್ಸ್ ಬರುತ್ತೆ ಇವ್ರದ್ದು. Unlock the full potential of Vivaldi with an account ಅಂತ ಹೇಳ್ತಾ ಇದ್ದಾರೆ. Get access to Vivaldi, sync your data across all your devices. So ನೀವು ಇಲ್ಲಿ ಏನು ಮಾಡ್ಬೋದು ಅಂದ್ರೆ ಬ್ರೌಸರ್ ಟು ಬ್ರೌಸರ್ ಸಿಂಕ್ ಮಾಡ್ಕೋಬೋದು. ಹೇಗೆಂದ್ರೆ ಈಗ ಆಲ್ರೆಡಿ ನೀವು ಕ್ರೋಮಲ್ಲಿ ಮಾಡಿರ್ತೀರ, ಏನಂದ್ರೆ ಬ್ರೌಸರಲ್ಲಿ ನಿಮ್ದು ಮೇಲ್ ಐಡಿ ಕಾನ್ಫಿಗರ್ ಮಾಡಿಟ್ರೆ, ಸೊ ಅದೇ ಮೇಲ್ ಐಡಿನ ನೀವು ಇನ್ನೊಂದು ಟ್ಯಾಬಲ್ಲಿ ಓಪನ್ ಅಂದರೆ ಇನ್ನೊಂದು ಡಿವೈಸಲ್ಲಿ, ಎಕ್ಸಾಂಪಲ್ ಮೊಬೈಲಲ್ಲಿ ಕಾನ್ಫಿಗರ್ ಮಾಡ್ಕೊಂಡಿರ್ತೀರಿ, ಟ್ಯಾಬಲ್ಲಿ ಮಾಡ್ಕೊಂಡಿರ್ತೀರಿ, ಲ್ಯಾಪ್ಟಾಪಲ್ಲಿ ಮಾಡಿರ್ತೀರಿ, PCಯಲ್ಲಿ ಮಾಡಿರ್ತೀರಲ್ಲ, ಸೇಮ್ ಏನಾಗುತ್ತೆ, ಸಿಂಕ್ ಆಗುತ್ತೆ. ಅದೇ ರೀತಿ ಇಲ್ಲಿ ಕೂಡ ನೀವು ಏನಾದರೂ ಮೇಲ್ ಕಾನ್ಫಿಗರ್ ಮಾಡ್ಕೊಂಡ್ಬಿಟ್ರೆ, ಸೊ ನೀವು ಒಂದು ಟೈಮ್ ಇಲ್ಲಿ ಏನು ಆಕ್ಸೆಸ್ ಮಾಡಿರ್ತೀರ ಅದನ್ನು ನೀವು ಬೇರೆ ಕಡೆನೂ ಕೂಡ ಸೇಮ್ ಇದನ್ನೇ ನಿಮಗೆ ಟ್ಯಾಬ್ ಓಪನ್ ಆಗುತ್ತೆ, ಅವೈಲಬಲ್ ಆಗುತ್ತೆ ಅಂತ ಇವರು ಇದು ಮಾಡಿದ್ದಾರೆ. ನೆಕ್ಸ್ಟ್ ಇದು ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಬೇರೆ ಬೇರೆ ಆ್ಯಪ್ಸ್ ಕೊಟ್ಟಿದ್ದಾರೆ ಕ್ಲೌಡ್ ಅವ್ರದ್ದು ರಿಲೇಟೆಡ್. ಸೊ ನೆಕ್ಸ್ಟ್ ಅದಾದಮೇಲೆ bring your favourites to Vivaldi. So ಇದರಲ್ಲಿ ನೀವು ಯಾವುದಾದ್ರೂ ಫೇವರೇಟ್ಸ್ ಇತ್ತು ಅಂದ್ರೆ ಅದನ್ನು ಕೂಡ ನೀವೇನು ಮಾಡ್ಬೋದು, ಇದಕ್ಕೆ ಸಿಂಕ್ ಮಾಡ್ಕೋಬೋದು. Select your old web browser to import bookmark, history, password, tab and other data ಇಲ್ಲಿ ಇಂಪೋರ್ಟ್ ಮಾಡ್ಕೋಬೋದು. ನೆಕ್ಸ್ಟ್ ಇದರಲ್ಲಿ we care about your privacy, so no blocking, block tracker, block trackers and ads ಅಂತ ಇರುತ್ತೆ, ಇದನ್ನು ಸೆಲೆಕ್ಟ್ ಮಾಡ್ಬೋದು. ಸೊ ಇಲ್ಲಿ ನೀವು ಆಪ್ಷನ್ ಇಲ್ಲಿಂದನೇ ನೀವು ಸೆಲೆಕ್ಟ್ ಮಾಡ್ಕೊತ ಬರ್ಬೋದು. ಕಂಟಿನ್ಯೂ ಕೊಟ್ಟರೆ ನೆಕ್ಸ್ಟ್ ಹೋಗುತ್ತೆ. ಸೊ ಇಲ್ಲಿ ಮೇಲ್ ಹಾಕಿ ನೀವು ಬೇಕಂದರೆ ಕಾನ್ಫಿಗರ್ ಮಾಡ್ಬೋದು, ಬೇಡ ಅಂದರೆ ಸ್ಕಿಪ್ಪು. ನೆಕ್ಸ್ಟ್ ಇದಾದಮೇಲೆ bring your favourites to Vivaldi ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದಾದಮೇಲೆ ಬ್ಲಾಕ್ ಟ್ರ್ಯಾಕರ್ಸ್ ಆ್ಯಂಡ್ ಆ್ಯಡ್ಸ್ ಅಂತ ತೊಗೊಂಡಿದ್ದೀನಿ. Next continue. So ಇಲ್ಲಿ ಡಿಫಾಲ್ಟಾಗಿ ಏನಂದರೆ ಥೀಮ್ ಇರುತ್ತೆ, ನಿಮ್ಗೆ ಯಾವ ಥೀಮ್ ಬೇಕು ಆ ಥೀಮ್ ಸೆಲೆಕ್ಟ್ ಮಾಡ್ಕೋಬೋದು. Next continue.
Where do you want to your tabs ಅಂತ ಕೇಳ್ತದೆ. ಅಂದರೆ ನಿಮಗೆ ಇಲ್ಲಿ ಸರ್ಚ್ ನೋಡಿ, ಇಲ್ಲಿ ವರ್ಕ್ ಸ್ಪೇಸ್ welcome ಇದೆ. ಅದು ಮೇಲ್ಗಡೆ ಬೇಕಾ, ಲೆಫ್ಟಿಗೆ ಬೇಕಾ, ಬಾಟಮ್ ಬೇಕಾ, ರೈಟ್ ಬೇಕಾ ಅಂತ ಕೇಳುತ್ತೆ. ನಿಮಗೆ ಒಂದು ಆಪ್ಷನ್ ಕೊಡ್ತಾರೆ ಚೂಸ್ ಮಾಡಲಿಕ್ಕೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ತೊಗೋಬೋದು. ಇಲ್ಲಿ ಟ್ಯಾಬ್ ಬೇಕಂದ್ರೆ ಈ ಥರ ಟ್ಯಾಬ್ ತೊಗೋಬೋದು. ಇಲ್ಲ ನಾವು ಫ್ಯಾಮಿಲಿಯರ್ ಏನಿರ್ತೀವಿ ಈ ಥರ ಇರ್ತೀವಿ ಅಂದರೆ ಈ ಥರನೇ ನೀವು ಯೂಸ್ ಮಾಡೋದು. ಅಂದರೆ ಹೆಚ್ಚಾಗಿ ನಾವೆಲ್ಲ ಯೂಸ್ ಮಾಡೋದು ಈ ಥರ ಯೂಸ್ ಮಾಡ್ತಾ ಇರ್ತೀವಲ್ಲ. ಸೊ ಹಂಗೆ ಅದನ್ನು ಬೇಕಂದರೆ ನೀವು ಯಾವ ರೀತಿ ನೀವು ಕಸ್ಟಮೈಸ್ ಮಾಡ್ಕೋಬೋದು. ನೆಕ್ಸ್ಟ್ ಅದಾದಮೇಲೆ ನಿಮ್ಮದು ಮೇಲು ಕೂಡ ಇಲ್ಲೇ ಸಿಂಕ್ ಆಗುತ್ತೆ. ಎನೇಬಲ್ ಮೇಲ್ ಕ್ಯಾಲೆಂಡರ್ ಫೀಡ್ಸ್ ಮಾಡಿದರೆ ನಿಮ್ಗೆ ಆಟೋಮೆಟಿಕ್ ಮೇಲ್ ನಿಮ್ದೇನಿರುತ್ತೆ ಅದು ಆಟೋಮೆಟಿಕ್ಕಾಗಿ ಸಿಂಕ್ ಆಗಿ ಬರುತ್ತೆ. ಎನೇಬಲ್ ಕೊಟ್ಟರೆ ನಿಮ್ದೇನು ಮೇಲ್ ID ಹಾಕಿ ಲಾಗಿನ್ ಹಾಕಿರಲ್ಲ, ಆ ಮೇಲ್ ID ಇಲ್ಲಿ ಓಪನ್ ಆಗುತ್ತೆ. ಅದೇ ರೀತಿ ನೆಕ್ಸ್ಟ್ ಸ್ಟಾರ್ಟ್ ಬ್ರೌಸಿಂಗ್ ತೊಗೊಳ್ಳೋಣ. ಸೊ ಇದರಲ್ಲಿ all set, you are ready to browse. Okay, so ಸಿಂಪಲ್ಲಾಗಿ ಈ ಬ್ರೌಸರ್ ಇದೆ. ಇದರಲ್ಲಿ ಏನೇನಿದೆ ನೋಡೋಣ. ಇದು ಬುಕ್ ಮಾರ್ಕ್ಸ್ ಟ್ಯಾಬು, ಇದು ಡೌನ್ಲೋಡ್ಸು. ಇಲ್ಲಿ ಬುಕ್ ಮಾರ್ಕ್ಸಿಗೆ ಏನಿದೆ ಅಂದರೆ ಯಾವುದೇ ರೀತಿ ಶಾರ್ಟ್ಕಟ್ ಇಲ್ಲ. ಬಟ್ ಡೌನ್ಲೋಡ್ಸಿಗೆ ಏನಂದರೆ CTRL+SHIFT+D ಹೊಡೆದ್ರೆ ಸೊ ನಿಮಗೇನಾಗುತ್ತೆ ನೋಡೋಣ. CTRL+SHIFT+D ಅಂದರೆ ಇಲ್ಲಿ ಡೌನ್ಲೋಡ್ಸದು ಆಪ್ಷನ್ ಶೋ ಮಾಡುತ್ತೆ. ನೆಕ್ಸ್ಟ್ ಅದೇ ರೀತಿ ಹಿಸ್ಟ್ರಿ, ಅದಕ್ಕೂ ಕೂಡ ಶಾರ್ಟ್ಕಟ್ ಇದೆ. ನೆಕ್ಸ್ಟ್ ಅದಾದಮೇಲೆ ನೋಟ್ಸು, ಆಮೇಲೆ ಟ್ರಾನ್ಸ್ಲೇಷನ್ ಇಲ್ಲೇ ಕೊಟ್ಟಿದ್ದಾರೆ. ಸೊ ಟ್ರಾನ್ಸ್ಲೇಷನ್ ಕೂಡ ನೀವು ಇಲ್ಲಿಂದನೇ ಡೈರೆಕ್ಟ್ ಮಾಡ್ಬೋದು. ಅದಕ್ಕಾಗಿ ಸಪ್ರೇಟಾಗಿ ಹೋಗಿ ಗೂಗಲ್ ಟ್ರಾನ್ಸ್ಲೇಟ್ ಆ ಥರ ಮಾಡೋದೇನೂ ಇರಲ್ಲ. ಸೊ ನೆಕ್ಸ್ಟ್ ಅದಾದಮೇಲೆ ವಿಂಡೋಸ್ ಅಂತಿದೆ. ಸೊ ನೀವು ಟ್ಯಾಬ್ ಏನಾದರೂ ಬೇರೆ ಬೇರೆ ಬೇಕಂದರೆ ಚೆಕ್ ಮಾಡ್ಕೊಂಡು ನೋಡ್ಬೋದು. ಇದು ಗೆಟ್ ಸ್ಟಾರ್ಟೆಡ್ ಇದೆ. ನೆಕ್ಸ್ಟ್ ಇದನ್ನು ತೊಗೊತೀನಿ. ಸ್ಟಾರ್ಟ್ ಅ ನ್ಯೂ ಪೇಜ್ ಅಂತ ಬಂದಿದೆ, ಆ ಟ್ಯಾಬು ಇಲ್ಲಿ ಬರ್ತಾಯಿದೆ. ಓಕೆ, ನೆಕ್ಸ್ಟ್ ಅದನ್ನು ನೋಡೋಣ. ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ರೀಡಿಂಗ್ ಲಿಸ್ಟ್ ಅಂತಿದೆ. ಆಮೇಲೆ ಇದು ವಿವಾಲ್ಡಿ ಸೋಷಿಯಲ್ ಮೀಡಿಯಾದ್ದು ಇರ್ಬೋದು, social.vivaldi.net. Next Vivaldi browser community service help, next Wikipedia. So next ನೀವು ಯಾಕಂದರೆ ಆ್ಯಡ್ ವೆಬ್ ಪ್ಯಾನಲ್ ಬೇಕಂದರೆ ಇಲ್ಲಿ ನೀವು ಯಾವುದೈತೆ ಪೇಜ್ ಅದನ್ನು ಹಾಕ್ಕೋಬೋದು. ಸೊ ಎಕ್ಸಾಂಪಲ್ ನಾವೊಂದು ಅದು ಕರ್ನಾಟಕದ್ದು karnataka.gov.in ನೋಡೋಣ ಯಾವ್ದು ಬರುತ್ತೆ, ಏನಾದರೂ ಇದೆಯಾ ಸೈಟ್ ಅಂತ ಕನ್ಫರ್ಮ್ ಮಾಡ್ಕೊಂಡು, just government official site. So ಯಾವುದೇ ರೀತಿ ಇದಿಲ್ಲ, ಕರ್ನಾಟಕ ಸರ್ಕಾರ. ಓಕೆ, ಬಂತು. ಸೊ ಈ ಪೇಜನ್ನು ಏನು ಮಾಡ್ತೀನಿ ನಾನು ಇಲ್ಲಿ ಆ್ಯಡ್ ಮಾಡ್ಕೊತೀನಿ ಟ್ಯಾಬಲ್ಲಿ. ಸೊ ಪ್ಲಸ್ ತೊಗೊತೀನಿ. ಪ್ಲಸ್ ತೊಗೊಂಡಾಗ ಏನಾಯಿತು, ಇಲ್ಲಿ ಪೇಜ್ ಆ್ಯಡ್ ಆಯಿತು. ಓಕೆ, ಸೊ ನಾವೇನು ಮಾಡ್ಬೋದು ಅಂದರೆ ಇಲ್ಲಿ ನೋಡ್ಬೋದು ತಾವು ಈ ಪೇಜ್ನ ಎಕ್ಸಾಂಪಲ್ ಇದು ನಾವು ಓಪನ್ ಮಾಡಿಲ್ಲ. ಸೊ ಈ ಒಂದು ಫೀಚರ್ಸ್ ಇದರಲ್ಲಿದೆ ನೋಡಿ. ನೀವು ಬೇಕಂದರೆ ಇದನ್ನು ಈ ರೀತಿ ಇದು ಮಾಡ್ಕೋಬೋದು. ಸೊ ಇಲ್ಲಿ ನಾನು ಏನು ಪೇಜ್ ಕೊಡ್ತೀನಿ ಅದು ಇಲ್ಲೇ ವ್ಯೂ ಆಗುತ್ತೆ. ಅಂದರೆ ನಿಮಗೆ ಒಂದೇ ಟೈಮಲ್ಲಿ ಎರಡೆರಡು ಪೇಜು ವ್ಯೂ ಮಾಡ್ಕೋಬೋದು. ಸೊ ಇಲ್ಲಿ ಕರ್ನಾಟಕ ಸರ್ಕಾರ, ಸೊ ಕರ್ನಾಟಕ ಸರ್ಕಾರ ವೆಬ್ಸೈಟ್ ಏನಿದೆ ಅದು ಕೂಡ ಆಕ್ಸೆಸ್ ಆಗ್ತಾ ಇದೆ ಇಲ್ಲಿ ಸೈಡಿಗೆ. ಸೊ ಅದು ನೀವೇನೈತಿ ಕಸ್ಟಮೈಸ್ ಈ ಥರ ಆ್ಯಡ್ ಪ್ಯಾನಲ್ ಮಾಡಿಕೊಂಡು ಇಲ್ಲಿಂದನೂ ನೀವು ವ್ಯೂ ಮಾಡ್ಬೋದು. ಈ ಒಂದು ಫೀಚರ್ ವಿವಾಲ್ಡಿಯಲ್ಲಿದೆ. ಓಕೆ, ನೆಕ್ಸ್ಟ್ ಏನು ಮಾಡೋಣ, ಇದನ್ನು ಕ್ಲೋಸ್ ಮಾಡ್ಕೊಳ್ಳೋಣ.
So organise tabs by separating your social, work and hobbies into work space. ನೀವು ಯಾಕಂದರೆ ಇದನ್ನು ಕ್ರಿಯೇಟ್ ಮಾಡಿಕೊಂಡು ಟ್ಯಾಬನ್ನು ಸಪ್ರೇಟ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಈಗ ಹೊಸ ಪೇಜ್ ಓಪನ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ನ್ಯೂ ಪೇಜ್ ಅಂದಲ್ಲಿ ಏನು ಬರ್ತಾ ಇದೆ ಅಂದರೆ home, shopping, travel, dashboard, bookmarks, history, notes ಈ ಥರ ಇದೆ. ಸೊ ಇದು ಹೋಮಲ್ಲಿ ಇವೆಲ್ಲ ವಿವಾಲ್ಡಿ ರಿಲೇಟೆಡ್ ಇದೆ. ಶಾಪಿಂಗು, ಅಮೆಝಾನ್, ಅಲಿ ಎಕ್ಸ್ಪ್ರೆಸ್, ಎನೇಬಾ ಅಂತಿದೆ. ನೀವು ಬೇಕಂದರೆ ಆ್ಯಡ್ ಮಾಡ್ಕೋಬೋದು. ಆ್ಯಡ್ ಸ್ಪೀಡ್ ಡಯಲ್ ಅಂತ ಬರುತ್ತೆ. ಸೊ ಇದರಲ್ಲಿ ಫ್ಲಿಪ್ಕಾರ್ಟ್ ಬೇಕಂದ್ರೆ ಫ್ಲಿಪ್ಕಾರ್ಟು, ಯೂಟ್ಯೂಬ್ ಬೇಕಂದ್ರೆ ಯೂಟ್ಯೂಬು, ನಿಮ್ಗೆ ಯಾವ್ಯಾವ ಟ್ಯಾಬ್ ಬೇಕೋ ಅವನ್ನೆಲ್ಲ ಟ್ಯಾಬ್ನ ಇಲ್ಲಿ ಆ್ಯಡ್ ಮಾಡ್ಕೊತ ಹೋಗ್ಬೋದು ನೀವು. ಸೊ ಡೈರೆಕ್ಟಾಗಿ ಸಿಕ್ಬಿಡುತ್ತೆ. ಸೊ ಒಂದು ಮೈನಸ್ ಬೇಕಾ ಮೈನಸ್ ಮಾಡ್ಬೋದು. ನೆಕ್ಸ್ಟ್ ಟ್ರಾವೆಲ್ಲು, ಡ್ಯಾಶ್ಬೋರ್ಡು. ಇನ್ನೊಂದು ಹೇಳ್ಬೇಕಂದ್ರೆ ಏನಂದರೆ, ಈಗ ನಾವೇನು ಮಾಡ್ತಾಯಿದ್ದೀನಿ, ಇದನ್ನು ಕ್ಲೋಸ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು ಇದು ಎಷ್ಟು ಮೆಮ್ರಿ ತೊಗೊಳುತ್ತೆ ಅಂತ ನೋಡೋಣ ಫಸ್ಟಿಗೆ. ಮೇನ್ ನಾವು ಕಂಪ್ಯಾರಿಸನ್ ಮಾಡ್ತಾ ಇರೋದು ಅದು ಕ್ರೋಮು ಮತ್ತು ವಿವಾಲ್ಡಿಯಲ್ಲಿ. ವಿವಾಲ್ಡಿ ಓಪನ್ ಮಾಡ್ತೀನಿ ಟ್ಯಾಬು. ಸೊ ವಿವಾಲ್ಡಿಯಲ್ಲಿ ಓಕೆ, ಸೊ ಇದು ಕೂಡ ಏನಾಗ್ತಾ ಇದೆ ಅಂದರೆ 648 ತೊಗೊಂಡಿದೆ ವಿತ್ ಒಂದೇ ಟ್ಯಾಬಲ್ಲಿ. ನೆಕ್ಸ್ಟ್ ಎರಡು ಟ್ಯಾಬ್ ತೊಗೊತೀನಿ. ಇದರಲ್ಲಿ ಪೇಜ್ ಬಂದುಬಿಟ್ಟು ಅವಾಗಿನ ಥರ ಏನು ಮಾಡ್ತೇನೆಂದರೆ Google page, okay, Google ಬಂತು. ನೆಕ್ಸ್ಟು ಇದನ್ನು ಬಿಡೋಣ. ನೆಕ್ಸ್ಟ್ ಗೂಗಲ್ ಪೇಜ್ ಆದಮೇಲೆ ಇದನ್ನು ಯಾಹೂ. ಸೊ ಇವ್ರದ್ದು startpage.com ಅಂತಿದೆ, ಅದ್ರ ಥ್ರೂ ಇದು ಯಾಹೂ ಸರ್ಚ್ ಆಗ್ತಾಯಿದೆ. ನೀವು ಬೇಕಂದ್ರೆ ಇದನ್ನು ಚೇಂಜ್ ಮಾಡ್ಕೋಬೋದು, ಯಾಹೂ. ನೆಕ್ಸ್ಟ್ ಅದಾದಮೇಲೆ ರೆಡಿಫ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಔಟ್ಲುಕ್ಕು, ಮೈಕ್ರೋಸಾಫ್ಟ್ ಔಟ್ಲುಕ್. ಓಕೆ, ಇದೊಂದು ಟ್ಯಾಬ್ ಇಡೋದು, 5 ಟ್ಯಾಬ್ ಆಗ್ತಾವೆ, 4 ಟ್ಯಾಬ್ ಈಗ ಟೋಟಲ್ ಓಪನ್ ಮಾಡಿದ್ದೀನಿ. ಇದರಲ್ಲಿ ನೋಡ್ಬೋದು ನೀವು 915 MB ಅಷ್ಟೇ ಏನಾಗಿದೆ ಮೆಮ್ರಿ ತೊಗೊತಾ ಇದೆ. ಸೊ ಇನ್ನೊಂದು ಇಲ್ಲಿ 52 ಮೆಮ್ರಿ ಇದೆ. ಓಕೆ, ಸೊ ಇದರಲ್ಲಿ ನಮಗೇನಾಗಿದೆ, ಈ ಬ್ರೌಸರ್ ಬಂದುಬಿಟ್ಟು 881 MB ಅಷ್ಟೇ ತೊಗೊತಾ ಇದೆ. ಅಂದರೆ ಅಪ್ರಾಕ್ಸಿಮೇಟ್ಲಿ ಒಂದು 1800ರಿಂದ 2000, ಮೇ ಬಿ 1800 MB ಅಂದ್ಕೊಳ್ಳಿ, ಅದು ತೊಗೊತಾ ಇತ್ತು. ಇದು 800 MB ತೊಗೊತಾ ಇದೆ. ಸೊ ಒಂದೇನಾಗುತ್ತೆ, ಮೆಮೊರಿ ಇದರಲ್ಲಿ ಕೂಡ ಇದು ಕಡಿಮೆ ಯುಟಿಲೈಸ್ ಮಾಡ್ಕೊತಾ ಇದೆ ಸೈಟು. ಸೊ ನಿಮಗೇನಿದೆ ಬೇರೆ ಎಲ್ಲ ಟೂಲ್ಸು ಇಲ್ಲಿ ಏನಾಗ್ತಾಯಿದೆ, ವ್ಯೂ ಆಗ್ತಾಯಿದೆ. ಸೊ ಇದೊಂದು ಕಂಪೇರ್ ಮಾಡಿದೆ. ನೆಕ್ಸ್ಟ್ ಏನಿದೆ, ಅದು ಕೂಡ ನೀವೇನೈತಿ ಕ್ರಿಯೇಟ್ ಅಕೌಂಟು ಲಾಗಿನ್ ಮಾಡಿ ಮ್ಯಾನೇಜ್ ಪ್ರೊಫೈಲ್ ಮಾಡ್ಕೋಬೋದು, same as a Google Chrome ಥರ.
ಸೊ ನೆಕ್ಸ್ಟ್ ಏನೇನಿದೆ ನೋಡ್ಕೊಳ್ಳೋಣ. ಸೊ ಇದು ಓಕೆ. ಸೊ ಇದರಲ್ಲಿ ನಿಮಗೇನಿದೆ ಅಂದರೆ ವೆದರು ಎಲ್ಲ ಇಲ್ಲೇ ಸಿಗುತ್ತೆ. ವಿಕಿಪೀಡಿಯಾ ಇದೆ. ಇದು ಸ್ಟಾರ್ಟ್ ಪೇಜಲ್ಲಿ ಇವೆಲ್ಲ ಡ್ಯಾಶ್ಬೋರ್ಡು. ಸೊ ಶಾಪಿಂಗಲ್ಲಿ ಶಾಪಿಂಗ್ ನೋಡಿದರೆ, ಟ್ರಾವೆಲಲ್ಲಿ ಟ್ರಾವೆಲದ್ದು ಯಾವುದಿದೆ ನೀವು ಆ್ಯಡ್ ಮಾಡ್ಕೋಬೋದು. ಆ್ಯಡ್ ಕೊಟ್ಟರೆ ಇಲ್ಲಿ ಆ್ಯಡ್ ಇರುತ್ತೆ, ಆ್ಯಡ್ ಮಾಡ್ಕೋಬೋದು ಕಸ್ಟಮೈಸ್ ಮಾಡಿ. ನೆಕ್ಸ್ಟ್ ಡ್ಯಾಶ್ಬೋರ್ಡಲ್ಲಿ ಬಂದುಬಿಟ್ಟು ನಿಮಗೇನಿದೆ ವೆದರ್ದು ಇದು ತೋರಿಸುತ್ತೆ, ಟೆಂಪ್ರೇಚರ್ ಎಷ್ಟಿದೆ ಅದನ್ನು ಆ್ಯಡ್ ಮಾಡ್ಕೋಬೋದು. ನಿಮಗೆ ಆ್ಯಡ್ ವಿಜೆಟ್ಸ್ ಆಪ್ಷನ್ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ವಿಜೆಟ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು ನೀವು. ನೆಕ್ಸ್ಟ್ ಅದಾದಮೇಲೆ ಪ್ಲಸ್ ಇದೆ. ಪ್ಲಸ್ಸಲ್ಲಿ ನೀವು ಬೇಕಂದರೆ ಏನಾದರೂ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಒಂದೊಂದು ಸಪ್ರೇಟಾಗಿ ಏನು ಬರುತ್ತೆ, ಟ್ಯಾಬ್ ಬರುತ್ತೆ. ನಿಮ್ಗೆ ಯಾವ್ದು ಬೇಕೋ ಆ ಥರ ನೀವು ಕಸ್ಟಮೈಸ್ ಮಾಡ್ಕೋಬೋದು, ರೀನೇಮ್ ಮಾಡ್ಕೋಬೋದು. ಮೈ ಟ್ಯಾಬ್ಸ್ ಅಥವಾ ಏನಾದರೂ ನೀವು ಹೆಸರು ಕೊಟ್ಕೊಂಡು ಯೂಸ್ ಮಾಡ್ಬೋದು. ಓಕೆ, ಇಷ್ಟು ಈ ವಿವಾಲ್ಡಿ ಬ್ರೌಸರ್ದು ಇರುತ್ತೆ. ಸೊ ಇದರಲ್ಲಿ file, edit, view, bookmarks, okay, Windows settings ಇದೆ. ಸೆಟ್ಟಿಂಗ್ಸಲ್ಲಿ ಕೂಡ ಸೇಮ್ ಇಲ್ಲಿದೆ ನೋಡ್ಬೋದು. ಸ್ಟಾರ್ಟ್ ಯಾವ್ದು ಆಗಬೇಕು ಡಿಫಾಲ್ಟು ಅದನ್ನು ಚೆಕ್ ಮಾಡ್ಬೋದು ನೀವು. ಅಪಿರಿಯನ್ಸ್ ಇದೆ, ಥೀಮ್ಸ್ ಇದೆ, ಸ್ಟಾರ್ಟ್ ಪೇಜ್ ಇದೆ. ಈ ಥೀಮ್ಸ್ ನನಗಿದು ಬೇಡ, ಬೇರೆ ಥೀಮ್ ಬೇಕಂದ್ರೆ ಬೇರೆ ಥೀಮ್, ಇಷ್ಟು ಥೀಮ್ಸ್ ಇರುತ್ತೆ. Address bar, bookmarks, so mouse shortcut ಇಲ್ಲಿ ನೋಡಿ. ಪರ್ಫಾರ್ಮ್ ಗೆಸ್ಚರ್ ಬೇಕಂದ್ರೆ ಗೆಸ್ಚರ್ ಯೂಸ್ ಮಾಡ್ಬೋದು. ಇದು ಲ್ಯಾಪ್ಟಾಪಲ್ಲಿ ಹೆಚ್ಚಾಗಿ ಇದಾಗುತ್ತೆ. ಸೊ ನೆಕ್ಸ್ಟ್ ಕೀಬೋರ್ಡಲ್ಲಿ ಕೂಡ ಇಲ್ಲೇನಿದೆ, tab, key focus cycle, allow access key, keyboard shortcut. So ಇಲ್ಲಿ ಡಿಫಾಲ್ಟಾಗಿ ಇರುವಂಥ ಶಾರ್ಟ್ಕಟ್ಸ್ ಇವು. ಸೊ ನೀವು ಶಾರ್ಟ್ಕಟ್ ಯೂಸ್ ಮಾಡಿ ಇದು ಮಾಡ್ಬೋದು. ಅದಕ್ಕೆ ನಿಮಗೆ ಯಾವುದಾದ್ರೂ ಶಾರ್ಟ್ಕಟ್ ಕೀ ಬೇಕಂದರೆ ಇಲ್ಲಿ ನೀವು ಕೂಡ ಕಸ್ಟಮೈಸ್ ಮಾಡ್ಕೋಬೋದು ಅಂತಿದೆ. ಎಕ್ಸಿಟಿಗೆ ಯಾಕೆ ಕೀ ಪ್ರೆಸ್ ಮಾಡಿದ್ರೆ ಎಕ್ಸಿಟ್ ಆಗೋದು ಆಟೋ ಅನ್ನೋದು ನೀವು ಇಲ್ಲಿ ಮಾಡ್ಕೋಬೋದು. ಪ್ರೈವೇಸಿ ಸೆಕ್ಯೂರಿಟಿಯಲ್ಲಿ ಇಲ್ಲಿ ಕೊಟ್ಟಿರ್ತಾರೆ tracking prevention, Google services, Google extension, ಇದೇನೈತಿ ನೀವು ಸೆಟ್ಟಿಂಗ್ನ ಚೆಕ್ ಮಾಡ್ಕೊಂಡು ಇದು ಮಾಡ್ಬೋದು. ಇಷ್ಟು ಈ ವಿವಾಲ್ಡಿ ಬ್ರೌಸರು. ಅದ್ರ ಜೊತೆಗೆ ನೆಕ್ಸ್ಟ್ ಬಂದುಬಿಟ್ಟು ಇನ್ನೊಂದಿದೆ, ಅದು ಬಂದುಬಿಟ್ಟು ಆರ್ಕ್ ಬ್ರೌಸರ್ ಅಂತ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಧನ್ಯವಾದಗಳು.